ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಏನೇನು ಅಡುಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಸಿಂಪಲ್ ಅಡುಗೆ ಸ್ನೇಹಿತರೆ, ಜಾಸ್ತಿ ಏನೂ ಇಲ್ಲ. ಯಾಕಂದರೆ ನಮ್ಮ ಮನೆಯವ್ರು ತುಂಬ ಬೇಗ ಹೊರಡಬೇಕು ಅಂದರು, ಅದಕ್ಕೋಸ್ಕರ ಬೇಗ ಅಡುಗೆ ಆಗಬೇಕಲ್ವ. ಜಾಸ್ತಿ ಐಟಮ್ಸ್ ಇಟ್ಕೊಂಬಿಟ್ರೆ ಅಡುಗೆ ಬೇಗ ಆಗೋದಿಲ್ಲ ಅಂತ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇವತ್ತು ಪಡವಲಕಾಯಿ ಮೊಸರು ಬಜ್ಜಿ ಅಥವಾ ರಾಯ್ತ ತುಂಬ ಸಲ ತೋರಿಸಿದ್ದೀನಿ. ಪಡವಲಕಾಯಿ ತೊಗೊಂಡು ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಎಷ್ಟು ಎಳೆದು ಅಂದರೆ ಅಷ್ಟು ಚೆನ್ನಾಗಿತ್ತು, ಬೆಣ್ಣೆ ಥರ ಇತ್ತು. ಹಾಗಾಗಿ ಇದರಿಂದ ಮೊಸರು ಬಜ್ಜಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಇವತ್ತೊಂದು ಸ್ವಲ್ಪ ದ್ವಾದಶಿ ದಿನ ಖಾರ ಖಾರವಾಗಿ ತಿನ್ನೋದಕ್ಕಿಂತ ಸ್ವಲ್ಪ ಲೈಟಾಗಿ ತೊಗೊಳ್ಳೋದೇ ಉತ್ತಮ ಆರೋಗ್ಯಕ್ಕೆ. ಹಾಗಾಗಿ ಫಸ್ಟಿಗೆ ಏನಾದರೂ ಮೊಸರು ಬಜ್ಜಿಗಳು ಅಥವಾ ಅನ್ನದ ಗಂಜಿ ಈ ಥರದ್ದೇನಾದರೂ ತಗೋಬೇಕಾಗತ್ತೆ. ಇವತ್ತು ಗಂಜಿ ಮಾಡಲಿಲ್ಲ ಸ್ನೇಹಿತರೆ, ಯಾಕೆ ಅಂದರೆ ಕಾಯಿ ತುರಿ ಇರಲಿಲ್ಲ, ಹಸಿ ಕೊಬ್ಬರಿ ಇಲ್ಲ ಅಂತಂದರೆ ಗಂಜಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಗಂಜಿ ಮಾಡಲಿಲ್ಲ, ಮತ್ತು ಮೊಸರು ಬಜ್ಜಿನೇ ಮಾಡ್ಕೊಂಡ್ಬಿಡೋಣ ಅಂತ. ಇಲ್ಲಿ ನೋಡ್ರಿ, ಪೊಡ್ಲುಕಾಯಿನ ಹೆಚ್ಚ್ತಾ ಇದ್ದೀನಿ. ತುಂಬ ಎಳೆಯದಾಗಿತ್ತು, ಬೇಗನೆ ಬೇಯುತ್ತೆ ಕೂಡ ಹೀಗಿದ್ದರೆ. ನೋಡಿರಿ, ಎಲ್ಲನೂ ಹೆಚ್ಕೊಂಡಾದಮೇಲೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಬೇಯಿಸೋದಕ್ಕೆ ಇಟ್ಬಿಡೋಣ. ನಾನು ಒಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನೀರಲ್ಲಿ ಈ ಹೆಚ್ಚಿರೋ ಪೊಡ್ಲುಕಾಯಿಗಳನ್ನೆಲ್ಲ ಹಾಕಿ ಇಟ್ಬಿಡ್ತೀನಿ ಸ್ಟವ್ ಮೇಲೆ. ಒಂದು ಕಡೆ ಕುಕ್ಕರ್ಗೆ ಇಟ್ಟಿದ್ದೀನಿ. ಕುಕ್ಕರ್ ಆಗೋದ್ರೊಳಗೇ ಪೊಡ್ಲುಕಾಯಿ ಎಲ್ಲ ನೀಟಾಗಿ ಬೇಯುತ್ತೆ. ಬೆಂದ ಮೇಲೆ ಅದನ್ನು ತೆಕ್ಕೊಂಡು ಮೊಸರು ಹಾಕಿ ಕಲಸಿ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ಈಗ ಒಲೆ ಮೇಲೆ ಇಟ್ಟಿದ್ದೀನಿ. ಈ ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ನಿನ್ನೆ ಅಂತೂ ಎಷ್ಟು ಕೆಲಸ ಸ್ನೇಹಿತರೆ, ಏಕಾದಶಿ ದಿನ ಸ್ವಲ್ಪ ಜಾಸ್ತಿ ಕೆಲಸಗಳನ್ನು ಹುಡ್ಕೊಂಡು ಹುಡ್ಕೊಂಡು ಮಾಡ್ಕೊತೀನಿ ನಾನಂತೂ. ಯಾಕೆ ಅಂದರೆ ಸ್ವಲ್ಪ ಫ್ರೀ ಇರ್ತೀನಲ್ಲ, ಅದಕ್ಕೋಸ್ಕರ. ನೋಡಿರಿ, ಎಣ್ಣೆದು ಎಲ್ಲ ನೀಟಾಗಿ ತೊಳೆದು ಅರೇಂಜ್ ಮಾಡಿಕೊಂಡೆ. ಎಣ್ಣೆದು ಅವಾಗವಾಗ ತೊಳಿತಾ ಇದ್ದರೆ ಕ್ಯಾನು ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಜಿಗಿ ಬಂದುಬಿಡುತ್ತೆ. ಏನೇ ದೇವ್ರ ಪಾತ್ರೆಗಳನ್ನು ತೊಳ್ಕೊಂಡೆ, ತುಂಬ ಕೆಲಸ ಇತ್ತು ಸ್ನೇಹಿತರೆ ನಿನ್ನೆ ಮಾತ್ರ. ಇಲ್ಲಿ ನೋಡ್ರಿ, ಈಗ ಪೊಡ್ಲುಕಾಯಿ ಚೆನ್ನಾಗಿ ಬೆಂದಿದೆ, ನೀರೆಲ್ಲ ಹೋಗಿದೆ, ನಾನು ಹಾಕಿರೋ ಅಷ್ಟು ನೀರೂ ಹೋಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ತಣ್ಣಗಾಗಬೇಕು, ಆಮೇಲೇ ಮೊಸರು ಹಾಕಬೇಕು, ಇಲ್ಲಾಂದರೆ ಒಡೆದ್ಬಿಡುತ್ತೆ ಮೊಸರು. ಈಗ ಅದು ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ ಸಹ ಆಗಿದೆ, ಅದೊಂದು ಸ್ವಲ್ಪ ಸ್ಟೀಮ್ ಬಿಡಲಿ. ಅಷ್ಟೊತ್ತಿಗೆ ನಾನು ಮೆಂತ್ಯ ಸೊಪ್ಪನ್ನು ಹೆಚ್ಕೊತಾ ಇದ್ದೀನಿ. ಇವತ್ತು ಮೆಂತ್ಯ ಸೊಪ್ಪಿನ ತೊವ್ವೆ ಮಾಡ್ತಾಯಿದ್ದೀನಿ. ಹಸಿ ಖಾರ ಹಾಕಿ ಅಲ್ಲ, ಒಣ ಖಾರ ಹಾಕಿನೇ, ಅಂದರೆ ಅಚ್ಚ ಖಾರದ ಪುಡಿ ಹಾಕಿ ತೊವ್ವೆ ಮಾಡ್ತಾಯಿದ್ದೀನಿ. ಅದನ್ನು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ಬೇಗನೆ ಆಗುತ್ತೆ, ಏನೂ ಹುರ್ಕೊಂಡು ರುಬ್ಬುವಷ್ಟೇನಿರೋದಿಲ್ಲ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪು ಅವಾಗವಾಗ ತಿಂತಾ ಇರಬೇಕು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ನಮ್ಮನೇಲಿ ಸ್ವಲ್ಪ ಮೆಂತ್ಯ ಪಾಲಕ್ ಎರಡೂ ಅವಾಗವಾಗ ತರ್ತಾನೆ ಇರ್ತೀವಿ.
ದಂಟಿನ ಸೊಪ್ಪು ಸ್ವಲ್ಪ ಕಡಿಮೆನೇ, ಯಾಕೆ ಅಂದರೆ ಸ್ವಲ್ಪ ನನ್ನ ಮಗನಿಗೆ ಅಲರ್ಜಿ ಆಗುತ್ತೆ ಅದು ತಿಂದರೆ, ಅದಕ್ಕೋಸ್ಕರ ಇನ್ನು ಅವನಿಗೊಂದೇ ಸಪ್ರೇಟ್ ಬೇರೆ ನಮಗೆ ಬೇರೆ ಏನಪ್ಪ ಅಂತ ಎಲ್ಲ ಒಟ್ಟಿಗೆ ಮಾಡ್ಕೊಂಡ್ಬಿಡೋಣ ಅಂತ ಕಡಿಮೆ ತಂದಾಗ ಯಾವಾಗಾದರೂ ಎಳೆದು ಚೆನ್ನಾಗಿತ್ತು ದಂಟಿನ ಸೊಪ್ಪು ಅಂದರೆ ನಾವು ಸ್ವಲ್ಪ ತಾಳು ಪಲ್ಯ ಥರ ಮಾಡ್ಕೊತೀನಿ. ಇಲ್ಲಿ ನೋಡಿರಿ, ಈಗ ಮೆಂತ್ಯ ಸೊಪ್ಪೆಲ್ಲ ಹೆಚ್ಕೊಂಡಾಯಿತು. ಮೆಂತ್ಯ ಪಾಲಕ್ ಸೇರಿಸಿ ಸಹ ಮಾಡ್ಬೋದು, ತೊವೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸಪ್ರೇಟು ಪಾಲಕ್ ಸಪ್ರೇಟಾಗೂ ಸಹ ಮಾಡ್ಕೋಬೋದು. ಈಗ ನೋಡಿರಿ, ಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನೊಂದು ಸಲ ಕಡಿದ್ಬಿಟ್ಟು ಕಟ್ಟೆಲ್ಲ ಸಾರಿಗೆ ತೆಕ್ಕೊಂಡು ಬಿಡ್ತೀನಿ. ಆಮೇಲೆ ತೊವ್ವೆಗೆ ಗಟ್ಟಿ ಬೇಳೆನ ಹಾಕ್ತೀನಂತೆ. ಸಾರು ಮಾಡೋದು ತುಂಬ ಸಲ ತೋರಿಸಿದ್ದೀನಿ ಸ್ನೇಹಿತರೆ, ಹಾಗಾಗಿ ಅಷ್ಟೊಂದು ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಇವಾಗ ನೋಡಿರಿ, ಒಂದು ಬಾಣಲಿ ಇಟ್ಟಿದ್ದೀನಲ್ಲ, ಅದಕ್ಕೆ ಒಂದೆರಡು ಮೂರು ಚಮಚ ಎಣ್ಣೆನ ಹಾಕಿಬಿಟ್ಟು ಮೊದಲಿಗೆ ನಾವು ಮೆಂತ್ಯ ಸೊಪ್ಪನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸೊಪ್ಪುಗಳನ್ನು ನಾವು ತೊವ್ವೆ ಮಾಡ್ತೀವಿ ಅಥವಾ ಪಲ್ಯ ಏನಾದರೂ ಮಾಡ್ತೀವಿ ಅಂತಂದರೆ ನೀರು ಹಾಕಿ ಬೇಯಿಸಬಾರ್ದು ಸ್ನೇಹಿತರೆ. ಸೊಪ್ಪನ್ನು ಯಾವಾಗಲೂ ಎಣ್ಣೆಯಲ್ಲಿನೇ ಬಾಡಿಸ್ಬೇಕು, ಅದೇ ತುಂಬ ಟೇಸ್ಟ್ ಕೊಡೋದು ನಮಗೆ ಅಡುಗೆಗೆ. ಕೆಲವರು ಸೊಪ್ಪು ಹಾಕಿಬಿಟ್ಟು ನೀರು ಹಾಕಿಬಿಡ್ತಾರೆ, ನೀರಲ್ಲಿ ಕುದಿಸೋದ್ರಿಂದ ಚೆನ್ನಾಗಿ ಅನಿಸೋದಿಲ್ಲ ನಮಗೆ, ಅದು ಟೇಸ್ಟ್ ಕೊಡೋದಿಲ್ಲ. ಈಗ ಕಟ್ಟೆಲ್ಲ ತೆಕ್ಕೊಂಡಿದ್ದೀನಿ ಸಾರಿಗೆ. ಈಗ ಬೇಳೆ ಮಿಕ್ಕಿದ ಬೇಳೆ ಎಲ್ಲ ತೊವ್ವೆಗೆ ಹಾಕಿಬಿಟ್ಟೆ. ನೋಡಿರಿ, ಸೊಪ್ಪು ಸಹ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡ್ಕೊಂಡಿತ್ತು. ನೀವು ಮೆಂತ್ಯ ಸೊಪ್ಪು ಎಷ್ಟೇ ಹಾಕಿರಿ ಅದು ಸ್ವಲ್ಪನೇ ಆಗುತ್ತೆ ಸ್ನೇಹಿತರೆ ಬಾಡ್ಕೊಂಡ್ಮೇಲೆ ಎಣ್ಣೆಯಲ್ಲಿ. ಹಾಗಾಗಿ ಸ್ವಲ್ಪ ಅನಿಸುತ್ತೆ, ಬೇಳೆ ಹಾಕಿದ್ಮೇಲೆ ಅದು ಚೆನ್ನಾಗಿ ಒದಗುತ್ತೆ ನಮಗೆ. ಈಗ ನೋಡಿರಿ, ತೊವ್ವೆ ಕುದೀತಾ ಇದೆ. ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಹುಳಿ ಪುಡಿ ಹಾಕ್ತಾಯಿದ್ದೀನಿ ಮತ್ತು ಒಂದೆರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಹಾಕೋಬೋದು, ಹೆಚ್ಚಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ. ನೀವು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಎಣ್ಣೆಯಲ್ಲಿ ಬತ್ತಿಸ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಚ್ಚ ಖಾರದ ಪುಡಿ ಹಾಕಿದ್ರೂ ಮೆಂತ್ಯ ಸೊಪ್ಪಿಗೆ ತುಂಬ ಚೆನ್ನಾಗಿರುತ್ತೆ ಅದನ್ನು. ನೋಡಿರಿ, ಒಂದು ಸಲ ಎಲ್ಲ ಕಲಿಸ್ಕೊಂಡ್ಬಿಟ್ಟು ಒಂದು ಕಡೆ ಸಾರಿಗೂ ಇಟ್ಟಿದ್ದೀನಿ, ಈ ಕಡೆ ತವೆ ಆಗ್ತಾಯಿದೆ. ಈಗ ನೋಡಿರಿ, ಮೊಸರು ಬಜ್ಜಿನ ಕಲಿಸ್ತಾ ಇದ್ದೀನಿ. ಪೊಡ್ಲಕಾಯಿ ಚೆನ್ನಾಗಿ ಬೆಂದಿತ್ತಲ್ಲ, ಅದು ಚೆನ್ನಾಗಿ ತಣ್ಣಗಾಗಿದೆ. ಈಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಹಾಗೆಯೇ ಹಸಿ ಸಾಸಿವೆ ಪುಡಿ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಪುಡಿ ಉಳಿದಿತ್ತು ಅಂತ ಹೇಳಿದೆ ನಿಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದಾಗ, ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ. ಆ ಪುಡಿ ಒಂಚೂರು ಹಾಕಿದ್ರೆ ಬಜ್ಜಿ ತುಂಬ ಟೇಸ್ಟಾಗಿರುತ್ತೆ ನೋಡಿರಿ. ಈಗ ಇದಕ್ಕೆ ಕೊನೆಯದಾಗಿ ಒಗ್ಗರಣೆ ಕೊಟ್ಕೊಂಡ್ಬಿಡೋಣಂತೆ. ಈಗ ಹುಳಿ ಹಿಂಡ್ತಾ ಇದ್ದೀನಿ ತವ್ವೆಗೆ ಮತ್ತು ಸಾರಿಗೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಎಲ್ಲ ಹಾಕಿದ್ದೀನಿ, ಬೆಲ್ಲ, ಉಪ್ಪು ಎಲ್ಲ ಹಾಕಿಬಿಟ್ಟು ಕೊನೆಯದಾಗಿ ಒಂದು ಸಲ ಎಲ್ಲ ಕುದಿಸ್ಕೊಂಡು ಇಳಿಸ್ಕೊಂಡ್ಬಿಟ್ಟು ನಾವು ಒಗ್ಗರಣೆಯನ್ನು ಮಾಡ್ಕೊಂಡ್ಬಿಡೋಣ. ನೋಡ್ತಾ ಇದ್ದೀರಲ್ಲ, ಸಾರು ಸಹ ತುಂಬ ಘಮ ಘಮ ಅಂತ ಕುದೀತಾ ಇದೆ.
ಇಲ್ಲಿ ಬಜ್ಜಿ ರೆಡಿ ಆಯಿತು, ತೊವ್ವೆ ಸಹ ರೆಡಿಯಾಗಿದೆ. ಈಗ ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಂಬಿಡೋಣ. ಆ ಒಗ್ಗರಣೆ ಫಸ್ಟಿಗೆ ನಾನು ಸಾರಿಗೆ ಒಂದು ಸ್ವಲ್ಪ ಕೊಟ್ಕೊಂಡ್ಬಿಡ್ತೀನಿ, ಆಮೇಲೆ ತೊವ್ವೆಗೆ ಹಾಕ್ಬಿಡ್ತೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡ್ರೆ ಮೊಸರು ಬಜ್ಜಿಗೆ ಚೆನ್ನಾಗಿರುತ್ತೆ. ಬರೀ ಸಾಸಿವೆ ಜೀರಿಗೆ ಒಗ್ಗರಣೆ ಅಂದರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ಬಜ್ಜಿಗೆ. ಅದಕ್ಕೆ ಪಲ್ಯಗಳು ಮಾಡಿದಾಗೂ ಅಷ್ಟೇ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡ್ರೆ, ಕಡಲೆಬೇಳೆ ಹಾಕ್ಕೊಂಡ್ರೆ ತಿನ್ನೋವಾಗ ಮಧ್ಯದಲ್ಲಿ ಸಿಗ್ತಾ ಇರುತ್ತಲ್ಲ, ತುಂಬ ಟೇಸ್ಟ್ ಕೊಡುತ್ತೆ. ಈಗ ನೋಡಿರಿ, ತವ್ವೆಗೆ ಸಾರಿಗೆ ಒಗ್ಗರಣೆ ಕೊಟ್ಟಾಯಿತು. ಈಗ ಮೊಸರು ಬಜ್ಜಿಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ ಖಾರಕ್ಕೆ. ಕರ್ಬೇವಿನ ಸೊಪ್ಪು, ಇಂಗು, ಅರಿಶಿನ ಪುಡಿ ಹಾಕಿಬಿಟ್ಟು ಇದನ್ನು ನಾನು ಬಜ್ಜಿ ಕೊಡ್ತಾಯಿದ್ದೀನಿ. ಈಗ ನೋಡಿರಿ, ಪೊಡಲ್ಕಾಯಿ ಮೊಸರು ಬಜ್ಜಿ ರೆಡಿ ಆಯಿತು. ಮತ್ತು ಮೆಂತ್ಯ ಸೊಪ್ಪಿನ ತವ್ವೆ ಸಾರು. ಇಷ್ಟು ಇವತ್ತಿನ ದ್ವಾದಶಿ ಅಡುಗೆ ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿದೆ, ಆದರೂ ಹೇಗೆ ಅನ್ನಿಸ್ತು ಅನ್ನೋದು ಮಾತ್ರ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.